ಸದ್ದಿಲ್ಲದೇ ತೆರೆಯ ಮರೆಗೆ ಸರಿದು ಹೋದ ಚೈತ್ರದ ಪ್ರೇಮಾಂಜಲಿಯ ಹೀರೋ ರಘುವೀರ್. ಆ ಕಾಲದಲ್ಲಿ ಈಟಿವಿಯ ಗೆಳೆಯರಾದ ಸೂರಿ ಮತ್ತು ಸಿದ್ಲಿಂಗು ದೊಡ್ಡಾಲದ ಮರದ ಬಳಿ ಇರುವ ರಘುವೀರ್ ಎಸ್ಟೇಟ್ಗೆ ಹೋಗಿ ಅಲ್ಲಿನ ಈಜುಕೊಳದ ಬಳಿಯ ಹುಲ್ಲು ಹಾಸಿನ ಮೇಲೆ ಕೂತು ನಟ, ನಿರ್ಮಾಪಕ ರಘುವೀರ್ ಮುಂದೆ ಮೈಕ್ ಹಿಡಿದಾಗ ಆತ ಹೇಳಿದ್ದಿಷ್ಟು. ನಾವು ಸಾಮಾನ್ಯರಲ್ಲ ಸ್ವಾಮಿ, ಸಾವಿರಾರು ಕೋಟಿ ಬೆಲೆಬಾಳುವ ಜಮೀನುದಾರರು. ಟೌನ್ ಹಾಲ್ನಿಂದ ಹಿಡಿದು ಆ ಕಡೆ kannada ಭವನದ ತನಕ ಜಮೀನು ನಮ್ಮದೇ ಆಗಿತ್ತು. ಸಂಪಂಗಿರಾಮನಗರ ಏರಿಯಾದ ಅರ್ಧ ಭಾಗ ನಮ್ಮ ಸ್ವಂತದ್ದು. ನೂರಾರು ಎಕರೆ ಅಳತೆಯ ಈ ಎಸ್ಟೇಟ್ ನಮ್ಮದೇ. ನಮ್ಮಪ್ಪ ಮುನಿಯಲ್ಲಪ್ಪ ಬೆಂಗಳೂರಿನ ಪ್ರತಿಷ್ಠಿತ ಕಾಂಟ್ರಾಕ್ಟರ್ ಆಗಿದ್ದವರು. ಮಲ್ಲೇಶ್ವರಂನ ಪಿಟೀಲು ಚೌಡಯ್ಯನವರ ಹೆಸರಿನಲ್ಲಿ ಆಡಿಟೋರಿಯಂ ಕಟ್ಟಿಸಿದ್ದು ನಮ್ಮ ತಂದೆಯೇ. ಅಷ್ಟೇ ಏಕೆ, ಅಂಬರೀಷ್ ಅವರ ಹಳೆಯ ಬಂಗಲೆ ಮತ್ತು ವೃತ್ತಾಕಾರದ ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡಿನ ಕಾಂಟ್ರಾಕ್ಟರ್ ಕೂಡ ನಮ್ಮಪ್ಪನೇ. ಆದರೆ ನನಗೆ cinema ಅಂದರೆ ತುಂಬ ಹುಚ್ಚು ಹಿಡಿದಿತ್ತು. ಚೈತ್ರದ ಪ್ರೇಮಾಂಜಲಿ ಚಿತ್ರ ದೊಡ್ಡ ಹಿಟ್ ಆಗಿರುವಂತೆಯೇ ನನ್ನ ತಲೆ ಹೆಗಲ ಮೇಲಿರಲಿಲ್ಲ. ನನ್ನನ್ನು ಬಿಟ್ಟರೆ ಬೇರೆ ಯಾರಿಲ್ಲ ಎನ್ನುವಂತಹ ದಿಮಾಕು ಮತ್ತು ಭ್ರಮೆ ನನ್ನ ಆವರಿಸಿಕೊಂಡು ಬಿಟ್ಟಿತ್ತು. ಹೀಗಾಗಿ ಸಿನಿಮಾದ ಹಿಂದೆಯೇ ಹೋದೆ. ಸಿನಿಮಾದ ಹುಡುಗಿಯನ್ನೇ ಮದುವೆಯಾದೆ. ಹೆತ್ತವರ ವಿರೋಧದ ನಡುವೆಯೇ ಆದ ಈ ಮದುವೆಯಿಂದಾಗಿ ನಾನು ಅಕ್ಷರಶಃ ಬೀದಿಗೆ ಬಿದ್ದೆ. ಆಗ ಕೈ ಹಿಡಿದು ಮುನ್ನಡೆಸಿದವರು ಅಕ್ಕಪಕ್ಕದ ಮನೆಯವರು ಮತ್ತು ಗೆಳೆಯರು. ಇಷ್ಟು ಹೇಳಿ ತಾವಾಗಿಯೇ ಕಟ್ ಕಟ್ ಅಂದರು ರಘುವೀರ್. ಕ್ಯಾಮ್ರಾ ಚಾಲನೆ ನಿಂತಿತು. ಸುಧಾರಿಸಿಕೊಳ್ಳುವ ನೆಪದಲ್ಲಿ ರಘುವೀರ್ ಸ್ವಲ್ಪ ದೂರ ಮರೆಗೆ ಹೋಗಿ ಬಾಯೊರೆಸುತ್ತಾ ಮತ್ತೆ ಬಂದು ಕೂತರು. ರಘುವೀರ್ ಹೊಸ ಹುರುಪಿನೊಂದಿಗೆ ಹೇಳುತ್ತಾ ಹೋದರು. ನಾನು ಮದುವೆಯಾಗಿದ್ದು ಸಿಂಧು ಎಂಬ ಹೆಸರಿನ ನಟಿಯನ್ನ. ವರ್ಷವೊಂದರಲ್ಲೇ ಮಗುವಾಯಿತು. ನಮ್ಮನ್ನ ಮನೆಯಿಂದ ಆಚೆ ನೂಕಿದ್ದರಿಂದ ಒಂದು ಪುಟ್ಟ ಗುಡಿಸಲಿನಂತಹ ಮನೆಯಲ್ಲಿ ವಾಸವಾಗಿದ್ದೆವು. ನನಗೆ ಸಂಪಾದನೆಯೇ ಇರಲಿಲ್ಲ. ಸಿಂಧು ನಟಿಸುವುದನ್ನು ಕೂಡ ನಿಲ್ಲಿಸಿದ್ರು. ಕೊನೆಗೆ ಗತ್ಯಂತರವಿಲ್ಲದೆ ಚೆನ್ನೈಗೆ ಹೋದೆವು. ಅಲ್ಲಿ ಸಿಂಧುಗೆ ಸೀರಿಯಲ್ಗಳಲ್ಲಿ ನಟಿಸುವ ಅವಕಾಶ ಸಿಕ್ಕಿತು. ನಾನು ಬೆಂಗಳೂರಿಗೆ ಬಂದು ಹೋಗಿ ಮಾಡ್ತಾ ಇದ್ದೆ. ಸಿಂಧು ಡಿಮ್ಯಾಂಡ್ ಏರಿದಂತೆಲ್ಲ ನಮ್ಮ ಆರ್ಥಿಕ ಸ್ಥಿತಿ ಸುಧಾರಿಸುತ್ತಾ ಬಂತು. ಇನ್ನೇನು ಬದುಕು ಬಂಗಾರಾಯಿತು ಎನ್ನುವಷ್ಟರಲ್ಲಿ ನಮ್ಮ ನೆಮ್ಮದಿಯನ್ನ ಹಾಳು ಮಾಡಿದ್ದು ಚೆನ್ನೈಗೆ ಅಪ್ಪಳಿಸಿದ್ದ ಸುನಾಮಿ.
ಫಂಡ್ ಕಲೆಕ್ಷನ್ಗೆ ಹೋದಾಗ ಸಿಂಧು ಮೂಗೊಳಗೆ ಧೂಳು ತುಂಬಿಕೊಂಡಿತ್ತು. ಇದುವೇ ನೆಪವಾಗಿ ಆಕೆ ಬದುಕಿಗೆ ಗುಡ್ ಬೈ ಹೇಳಿದಳು. ನಾನು ಮತ್ತೆ ಬೆಂಗಳೂರು ಸೇರಿಕೊಂಡೆ. ನಂತರದ್ದು ಥೇಟ್ cinema ಶೈಲಿಯ ಬದುಕು. ಹೆತ್ತವರು ಆಸೆಪಟ್ಟಿದ್ದ ಹುಡುಗಿಯನ್ನೇ ಮತ್ತೆ ಮದುವೆಯಾದೆ. ಬದುಕು ಇಲ್ಲಿಯವರೆಗೂ ತಂದು ಬಿಟ್ಟಿದೆ. ಸಾವಿರಾರು ಕೋಟಿ ಒಡೆಯ ಅಪ್ಪ ಮುನಿಯಲ್ಲಪ್ಪ ಕೋಲೂರಿಕೊಂಡು ಇಲ್ಲೆಲ್ಲೋ ವಾಕಿಂಗ್ ಹೋಗಿರಬೇಕು. ಆಗೆಲ್ಲೋ ಈಗೆಲ್ಲೋ ಅಂತಿದ್ದಾರೆ. ಇದೇ ಎಸ್ಟೇಟ್ನ ಒಂದು ಮೂಲೆಯಲ್ಲಿ ಅಮ್ಮನ ಸಮಾಧಿ ಇದೆ. ಅದರ ಪಕ್ಕದಲ್ಲೊಂದು ಜಗುಳಿ. ಆ ಜಗುಳಿಯ ಮೇಲೆ ತಮ್ಮ ಸಮಾಧಿ ಮಾಡಬೇಕೆಂದು ಹೇಳಿ ಅಪ್ಪ ಟವಲ್ ಹಾಕಿದ್ದಾರೆ. ಇಷ್ಟು ಹೇಳಿ ಮತ್ತೆ ರಘುವೀರ್ ದೂರದ ಮರೆಗೆ ಹೋದ್ರು. ಮತ್ತೆ ಹಿಂದಿರುಗಲಿಲ್ಲ. ನಾವು ಕ್ಯಾಮೆರಾ ಸಹಿತ ETV ಆಫೀಸ್ನತ್ತ ಮುಖ ಮಾಡಿದ್ವು. ಇದು ನಡೆದು ಆಗಲೇ ಸಾಕಷ್ಟು ವರ್ಷಗಳೇ ಕಳೆದಿದೆ. ಯಾವುದೋ ಬೇರೊಂದು ಸಿಡಿಯನ್ನು ಹುಡುಕುತ್ತಿದ್ದಾಗ ರಘುವೀರ್ ಸಂದರ್ಶನದ ಈ ಸಿಡಿ ಸಿಕ್ತು. ಇವೆಲ್ಲ ನೆನಪಾಗುತ್ತೆ. ಎಂಥ ದುರಂತ ನೋಡಿ. ಸಾವಿರಾರು ಕೋಟಿ ಬೆಲೆ ಬಾಳುವ ಜಮೀನಿನ ಒಡೆಯನೊಬ್ಬ ದಿಕ್ಕೆಟ್ಟ ಬದುಕಿನ ದುರಾದೃಷ್ಟವಂತನಾಗಿ ಬಿಟ್ಟ. ಯೋಗ್ಯತೆ ಇದ್ದರೆ ಸಾಲದು, ಅದನ್ನು ಅನುಭವಿಸುವ ಯೋಗ ಬೇಕು ಎನ್ನುವುದಕ್ಕೆ ರಘುವೀರ್ ಬದುಕಿನ ಈ ವಿವರಗಳೇ ಸಾಕ್ಷಿ. ದೂರದ ಮರೆಗೆ ಹೋಗಿ ಅಮಲಿನಲ್ಲೇ ಮುಳುಗುತ್ತಿದ್ದ ಕಲಾವಿದನೊಬ್ಬ ದೂರದ ಮರೆಗೆ ಸರಿದು ಹೋದದ್ದೇ ಯಾರಿಗೂ ಗೊತ್ತಾಗಲೇ ಇಲ್ಲ.